ತಮ್ಮ ಬರಿದಾಗಿದ್ದಂತಹ ಸ್ಥಳದಲ್ಲಿ ಕುಳಿತವರು ನಾವಿದ್ದೇವೆ. ಕುಳಿತ ಕ್ಷಣದಲ್ಲಿ ಒಮ್ಮಿಂದೊಮ್ಮೆಲೆ ಎದ್ದಂತಹ ದೇವೇಂದ್ರ ಬಾಯಿಗೆ ಬಂದ ಹಾಗೆ ಮಾತಾಡುವುದಕ್ಕೆ ಪ್ರಾರಂಭ ಮಾಡಿದ. ಇದಿವ ಮಾತಾಡಿದಲ್ವ, ಬಾಯಿಗೆ ಬಂದ ಹಾಗೆ ಬೊಗಳಿದ್ದು ನಮ್ಮ ಬಗ್ಗೆ ಇವನಿಗೆ ಎಷ್ಟು ಗೊತ್ತು? ಇವ ನಮ್ಮ ಜಾತಕ ಬಿಡಿಸ್ತಾನೆ.
ಹೌದಪ್ಪ.
ಇವನ ಈ ಜಾತಕವನ್ನು ಹೇಳುವುದಕ್ಕೆ ಹೋದ್ರೆ ಇವನ ಪಂಚಾಂಗ ಬಿಡಿಸಿ ನೋಡಿದೆ ಅಂತಾದ್ರೆ ಎಷ್ಟೆಲ್ಲ ಅವಘಡಗಳನ್ನು ಅಥವಾ ಎಷ್ಟೆಲ್ಲ ದುಷ್ಕೃತ್ಯಗಳನ್ನು ಮಾಡಿದ್ದಾನೆ ಎನ್ನುವ ಹಾಗೆ ನಾವು ಸ್ವಲ್ಪ ಆಲೋಚನೆ ಮಾಡುವ. ಹಿಂದೆ ಹರಿಭಕ್ತನಾದಂತಹ ಪ್ರಹ್ಲಾದ ಅವನಲ್ಲಿಗೆ ಶಿಷ್ಯತ್ವವನ್ನು ಪಡೆಯುವುದಕ್ಕೆ ಹೋದಂತಹ ಈ ದೇವೇಂದ್ರ ಅದು ಹೋದದ್ದು ಯಾವುದರಲ್ಲಿ? ಬ್ರಾಹ್ಮಣ ರೂಪಿನಿಂದ ಹೋದ.
ಹೌದಣ್ಣ.
ಹೋದವನೇ ಗುರುದಕ್ಷಿಣೆಯಾಗಿ ಏನು ಬೇಕು ಅಂತ ಕೇಳಿದ್ರೆ ಅಥವಾ ಗುರುವಿನಿಂದ ಅವನ ಶೀಲವನ್ನೇ ಕಸಿದುಕೊಂಡು ಬಂದಂತಹ ದುಷ್ಟ ಇವ ಆಗಿದ್ದಾನೆ. ಅಷ್ಟೇ ಅಲ್ಲ, ಆ ನಂತರದಲ್ಲಿ ನೋಡಿರುತ್ತಿದ್ರೆ ಹೆಣ್ಣು ಹುಚ್ಚು ಇವನಿಗೆ ಸ್ವಲ್ಪ ಅಲ್ಲ, ತುಂಬಾ ಹೆಣ್ಣು ಹುಚ್ಚು. ಹೌದು, ಆ ಗೌತಮ ಅರಸಿ ಅಹಲ್ಯೆ ಅವಳನ್ನು ಋಷಿವೇಷದಿಂದಲೇ ಹೋಗಿ, ಅದು ಗೌತಮನ ರೂಪಿನಿಂದಲೇ ಹೋಗಿ ಪಡೆಯುವುದಕ್ಕೆ ಮುಂದಾದವ. ಆ ಸಮಯದಲ್ಲಿ ಸಿಟ್ಟುಗೊಂಡಂತಹ ಗೌತಮರು ಶಾಪ ಕೊಟ್ಟಿದ್ದಾರೆ. ಯಾವ ರೀತಿಯಲ್ಲಿ? ಮೈಯೆಲ್ಲ ಕಣ್ಣಾಗಿ ಹೋಗಲಿ ಎನ್ನುವುದು. ಮೈಯೆಲ್ಲ ಕಣ್ಣಲ್ಲ, ಅದನ್ನು ಸ್ವಲ್ಪ ವಿಮರ್ಶೆ ಮಾಡಿ ನೋಡಿದ್ರೆ ಅದು ಬೇರೆ ಉಂಟು. ಅದನ್ನು ಈ ಸಭೆಯಲ್ಲಿ ನಾವು ಹೇಳುವ ಅಗತ್ಯವೇ ಇಲ್ಲ, ತಿಳಿದವರಿಗೆ ಗೊತ್ತು. ತಮ್ಮ, ಇವನಿಗೆ ವೈದ್ಯರು ನಾವಾಗುವುದಿಲ್ಲ, ವೈದ್ಯ ನಾರಾಯಣ ಹರಿ ಎನ್ನುವ ಹಾಗೆ ಸಕಲರು ಕೊಂಡಾಡುತ್ತಾರೆ.
ಪೀಠಿಗೆಯಲ್ಲೇ ಮಾತನಾಡ್ತಾನೆ.
ಮತ್ತೆ ವೈದ್ಯರು ಅಂತ ಹೇಳಿದ್ರೆ ಅವರನ್ನು ನಾರಾಯಣನ ಸ್ವರೂಪದಲ್ಲಿ ಕಾಣುತ್ತಾರೆ. ಹಾಗಿದ್ರೆ ನಾರಾಯಣನನ್ನು ಇವ ಪೂಜಿಸುವುದಿಲ್ವಾ? ನಾರಾಯಣ ದೇವರು ಯಾವೆಲ್ಲ ರೂಪದಿಂದ ಬಂದಿದ್ದಾರೆ? ಮತ್ಸ್ಯನಾಗಿ ಬಂದಿದ್ದಾರೆ, ಕೂರ್ಮನಾಗಿ ಬಂದಿದ್ದಾರೆ, ವರಹನಾಗಿ ಬಂದಿದ್ದಾರೆ. ಇದೆಲ್ಲ ಪ್ರಾಣಿ ಅಲ್ವಾ?
ಹೌದು,
ಮತ್ಸ್ಯನ ಬಳಿಗೆ ಇವ ಓಡುವುದು ನೋಡ್ಬೇಕು, ಇವನ ಜೊತೆಗಾರನೆಲ್ಲ ಕರ್ಕೊಂಡು.
ಹೌದಪ್ಪ.
ಅಷ್ಟೇ ಅಲ್ಲ, ಇವನಿಗೆ ಅದೆಲ್ಲ ಆಗ್ತದೆ. ಕುದುರೆಯ ಮೂಗಿನಿಂದ ಹುಟ್ಟಿದವರು ಅವ ಹೇಳುದು, ಕುದುರೆಯ ಮೂಗಿನಿಂದ ಹುಟ್ಟಿದ ನಾವು ಆಗುವುದಿಲ್ಲವಂತೆ. ಈ ಸಭೆಯಲ್ಲಿ ನಮಗೆ ಮಾತ್ರ ಬೈದದ್ದಲ್ಲ, ಅವನನ್ನು ಬಂಧಿಸಿದ್ದಾರೆ.
ಹೌದಪ್ಪ.
ಈ ಯಾಗದ ಹೋತಾರ ಎನಿಸಿಕೊಂಡಂತಹ ಭೃಗು ಮಹರ್ಷಿಯನ್ನೇ ನಿಂದಿಸುವುದಕ್ಕೆ ಮುಂದಾದವನಿದ್ದಾನೆ. ಇವನನ್ನು ಹೀಗೆ ಬಿಟ್ಟರೆ ಆಗ್ತದೆ, ಬಿಡಬಾರದು.
ಅಣ್ಣ, ಈತ ಮಾತನಾಡುತ್ತಿರುವಂತಹ ಸಕಲ ವಿಷಯವನ್ನು ಕೂಡ ನಾವಿರುವರು ಆಲಿಸುತ್ತಾ ಇದ್ದವರು ನಾವು.
ತಮ್ಮ ಹಾ ಹೌದು,
ಎಷ್ಟು ಮಾತನಾಡ್ತಾನೆ ಇವನು,
ಅವನಿಗೆ ಒಂದು ಬಾಯಿಯು ಆಯಾಸ ಆಗುವುದಿಲ್ಲ.
ಏನು ಆಯಾಸ ಆಗುದಿಲ್ಲ ಈ ಸಂದರ್ಭದಲ್ಲಿ.
ಹೌದು. ಹ್ಮ್ ಏನು
ಅಣ್ಣ, ಈತ ಯಾವ ಬಲದಿಂದ ಇವನು ಮಾತನಾಡಬಲ್ಲೆಯ?
ಯಾರ ಬಲ?
ನಾಲಿಗೆಯ ಬಲ ಉಂಟೆನ್ನುವಂತಹ ಕಾರಣಕ್ಕಾಗಿ ಇಷ್ಟೆಲ್ಲ ಮಾತಾಡ್ತಾನೆ.
ಹಾ ಹೌದು.
ಈತನಲ್ಲಿ ಆ ಅಧಿಕಾರ ಉಂಟು, ಐಶ್ವರ್ಯ ಉಂಟು ಎನ್ನುವಂತಹ ಉದ್ದೇಶವನ್ನಿರಿಸಿಕೊಂಡು ಏನು ಬೇಕಾದ್ರೂ ಮಾತಾಡ್ತಾನೆ ಎಂಬುದಾಗಿ ಆತ ತಿಳಿದುಕೊಂಡಿದ್ದಾನೆ.
ಹ್ಮ್ ಹಾ ಹ್ಮ್ ತಮ್ಮ, ಇದು ಹೇಗಾಯಿತು ಗೊತ್ತಾ?
ಹ ಹೇಗೆ?
ಈ ಯಾಗದ ಯಜಮಾನ ಅವ ಸುಮ್ಮನೆ ಕುಳಿತುಕೊಂಡಿದ್ದಾನೆ.
ಹ್ಮ್ ಹ್ಮ್ ಹ ಹ್ಮ್ ಹೌದಲ್ವೇ?
ಅಷ್ಟೇ ಅಲ್ಲ, ನಮ್ಮ ಬರುವಿಕೆಯನ್ನು ಕಂಡು ಅವನು ಸಮ್ಮತಿಯನ್ನು ಸೂಚಿಸಿದ್ದಾನೆ. ಈ ಕೆಲವೆಲ್ಲ ಕಾರ್ಯಕ್ರಮಗಳಲ್ಲಿ ಹಾಗೆ ಯಜಮಾನರು ಏನೂ ಮಾತಾಡುವುದಿಲ್ಲ, ಸುಧಾರಿಕೆಯವರದ್ದೇ ಅಲ್ಲಿ ಕಾರವಾರ.
ಹ್ಮ್
ಮತ್ತೆ ಕೊನೆಯಲ್ಲಿ ಯಜಮಾನರಲ್ಲಿ ಹೇಳುವುದು, ನಾನು ಹಾಗೆ ಮಾಡಿದ್ದೇನೆ, ನಾನು ಅವರಿಗೆ ಇಷ್ಟು ಕೊಟ್ಟಿದ್ದೇನೆ, ಅಷ್ಟು ಕೊಟ್ಟಿದ್ದೇನೆ ಹೇಳಿ ಇವನೇ ಬೇಕಾದಷ್ಟು ತೆಗೆದುಕೊಳ್ಳುವುದು. ನಂತರ ದುಡಿದವರಿಗೆ ಏನು ಸಿಗುವುದಿಲ್ಲ.
ಹೌದಣ್ಣ.
ಕಷ್ಟಪಟ್ಟವರು ದುಡಿದವರ ಕಥೆಯನ್ನು ಕೇಳಿದ್ರೆ ಅದು ನಮ್ಮಂತವರಲ್ಲಿಯೇ ಕೇಳಬೇಕು.
ಹೌದಣ್ಣ, ಈತನ ವಿಷಯವನ್ನು ಸರಿಯಾಗಿ ನಾವು ಕೂಡ ಅರ್ಥ ಮಾಡಿಕೊಂಡಿದ್ದೇನೆ.
ಹಾ ಹ್ಮ್
ಈತ ಆರನ್ನು ಒಂಬತ್ತು ಮಾಡಬಲ್ಲ, ಒಂಬತ್ತನ್ನು ಆರು ಮಾಡಬಲ್ಲ, ಕೆಳಗೆಯೂ ಮಾತಾನೆ.
ಹೌದು, ಮೇಲೆಯೂ ಮಾಡ್ತಾನೆ ಕೆಳಗೆಯೂ ಮಾಡ್ತಾನೆ. ಹೌದು.
ಈತ ಮಾತನಾಡಿದ್ದೇ ಸರಿ ಎಂಬುದಾಗಿ ಆತ ತಿಳಿದುಕೊಂಡಿದ್ದಾನೆ.
ಅಲ್ಲ, ಇವನ ಹೊಟ್ಟೆ ಉಬ್ಬೇರುವಾಗ ಬೇಕಾದುದು ನಾವು, ಈಗ ಇವನಿಗೆ ಬೇಡ,
ಹ್ಮ್ ಈತನಿಗೆ ಈತನಿಗೆ ಹೊಲಿಗೆ ಹಾಕುವುದಕ್ಕೆಲ್ಲ ನಾವು ಬೇಕು.
ನಾವು ಬೇಕು.
ಹಾಗೆ ಏನು ಹೇಳಿದ್ದು? ಹೋತ ಎಂಬುದಾಗಿ ಆತನ್ನ ಕರೆದಿದ್ದಾನಲ್ಲ, ನಮ್ಮನೇನು ಹೇಳಿದ್ದು?
ಹ್ಮ್
ಕುದುರೆಯ ಮಕ್ಕಳೆಂಬುದು.
ಅಲ್ಲ, ನಾವು ಶಸ್ತ್ರಚಿಕಿತ್ಸೆ ಮಾಡುವವರಂತೆ, ನಮಗಿಂತ ಮೊದಲಾಗಿ ಇವ ಮಾಡ್ಲಿಲ್ಲ.
ಮತ್ತೆ
ದಿತಿದೇವಿಯ ಗರ್ಭವನ್ನು ಛೇದಿಸಿದವ ಇವ ಅಲ್ವ? ಅದು ಮತ್ತೆ ಬೇರೆ ಬೇರೆ ತುಂಡಾಗುವಾಗ ಅದನ್ನು ರಕ್ಷಿಸುವುದಕ್ಕೆ ಬೇಕಾದುದು ನಾವೇ, ಬೇರೆ ಯಾರು ಬರ್ಲಿಲ್ಲ ಇಲ್ಲಿ.
ಹೌದಲ್ವೇ? ಖಂಡಿತವಾಗಿಲ್ಲ.
ಹಾ
ಕುದುರೆಯ ಮೂಗಿನ ಸೊಳ್ಳೆಯಿಂದ ಬಂದೆಂಬುದಾಗಿ ಹೇಳಿದ್ದಾನಲ್ಲ ಅಣ್ಣ.
ಹೌದು. ಹ್ಮ್ ಹಾ
ಈ ಪ್ರಪಂಚ ಮುಖದಲ್ಲಿ ನಮ್ಮನ್ನು ಕುದುರೆಯ ಮಕ್ಕಳೆಂಬುದಾಗಿ ಯಾರದ ಕರೀತಾರ?
ಯಾರು ಕರೆಯುವುದಿಲ್ಲ.
ಅಶ್ವಿನಿ ದೇವತೆಗಳೆಂಬುದಾಗಿ ಕರೀತಾ ಇದ್ದಾರೆ.
ನಮ್ಮ ಯೋಗ್ಯತೆ ಅವರಿಗೆ ಗೊತ್ತುಂಟು, ಆದ್ರೆ ಇವನಿಗೆ ಗೊತ್ತು.
ಅವರಿಗೆ ಗೊತ್ತುಂಟು.
ಹಾ
ಸರಿಯಾಗೊಮ್ಮೆ ಅರ್ಥ ಮಾಡಿದ್ರೆ ಇವ ನಮ್ಮ ಅಷ್ಟು ಅವಮಾನಿಸ್ತಾ ಇದ್ದಾನಲ್ಲ, ಇವನ ಜೊತೆಯಲ್ಲೇ ಇಲ್ವಾ ಈತನ ಪಟ್ಟದ ಕುದುರೆ ಯಾವುದು?
ಹಾ ಹೌದು. ಯಾರು? ಹೌದಲ್ವ?
ಅದು ಕೂಡ ಕುದುರೆ ಉಚ್ಚೈಶ್ರವಸ್ಸು.
ಉಚ್ಚೈಶ್ರವಸ್. ಹೌದು.
ಅಷ್ಟು ಮಾತ್ರವಲ್ಲದೆ ಈತನಿಗೆ ಸಂಗೀತ ಕೇಳಬೇಕೆನ್ನುವಂತಹ ಮನಸ್ಸಾದ್ರೆ ಕುದುರೆ ಮುಖ.
ಹ್ಮ್ ಹಾ ಅವ ಇಲ್ಲೋ ಕುದುರೆ ಮುಖದವ? ಮತ್ತೆ
ಈತನಿಗೆ ಕುದುರೆ ಮುಖದಾಗ್ತದಂತೆ.
ಅವನ ಸಂಗೀತ ಆಗ್ತದೆ, ನಾವು ಮಾತಾಡುವುದು ಇವನಿಗೆ ಆಗುದು ಇಲ್ಲ ಅಲ್ಲ.
ನಮ್ಮ ಮುಖ ಕುದುರೆಗೆ ಉಂಟ? ಅಷ್ಟು ಸುರದೃಪಿಗಳಾಗಿ ನಾವು ಕಾಣಿಸಿಕೊಂಡವರು ನಾವು.
ಮತ್ತೆ ಹಾ ಯಾವುದು?
ಈ ವೇಳೆಯಲ್ಲಿ ಮತ್ತೆ ಇವನಿಗೊಂದು ಚಟ ಉಂಟು, ಹೊರಗೆಲ್ಲ ಹೋಗುದು, ಎಲ್ಲ ತಿರುಗಾಟಕ್ಕೆ ಹೋಗುದು.
ಹಾ ಹೌದು.
ಇಷ್ಟರವರೆಗೆ ಕೆಲವೊಂದು ಕಡೆಗೆಲ್ಲ ಹೋಗುವಾಗ ಈ ದೇವತೆಗಳನ್ನು ಕರೆದುಕೊಂಡು ಹೋಗ್ತಾನೆ ಇವನು.
ಹ್ಮ್ ಹಾ ಅವನದ್ದು ಮುಗಿದ ಮೇಲೆ ಅವ ಎಲ್ಲಿಯಾದ್ರೂ ಸಭೆಯಲ್ಲಿ ಇದ್ದದ್ದು ನೀನು ಕಂಡಿದ್ದೀಯ?
ಹ್ಮ್ ಆಹಾ, ತಿರುಗಾಟಕ್ಕೆ ಮಾಡ್ಲಿಕ್ಕೆ ಹೋಗ್ತಾನೆ.
ಎಲ್ಲಿಯಾದ್ರೂ ತಿರುಗಾಟಕ್ಕೆ ಹೋದ? ಹೌದು.
ಹೋಗುವಾಗ ಜೊತೆಯಲ್ಲಿ ಕೆಲವೊಮ್ಮೆ ಕೆಲವೊಂದು ಕಡೆಗೆ ಹೋಗುವಾಗ ದೇವತೆಗಳನ್ನೆಲ್ಲ ಕರೆದುಕೊಂಡು ಹೋಗುದಿಲ್ಲ.
ಹ್ಮ್ ಹಾ ಹೌದು.
ಅಂದ್ರೆ ಹೆಣ್ಣು ಮಕ್ಕಳ ಕಡೆಗೆ ಹೋಗುವ ಇವತ್ತ ಕರೆದುಕೊಂಡು ಹೋಗುದಿಲ್ಲ.
ಹಾ ಯಾಕೆ ಇವನ ಹಣೆ ಬರಹ ಗೊತ್ತಾಗುವುದಿಲ್ವಾ?
ಹ್ಮ್ ಹಣೆಬರಹ ಅವರಿಗೂ ಕೂಡ ಗೊತ್ತೇ ಗೊತ್ತಾಗ್ತದೆ ಎನ್ನುವಂತಹ ಕಾರಣಕ್ಕಾಗಿ ಅವರನ್ನೆಲ್ಲ ಇಲ್ಲೇ ಬಿಟ್ಟು ಆತ ಹೋಗ್ತಾನೆ.
ಹಾ ಹೌದು.
ಮತ್ತೆ ಇವನದಲ್ಲಿ ಯೋಗ್ಯತೆಯನ್ನು ಹೇಳಿದ್ರೆ ಒಂದ ಎರಡ ಹೇಳುವುದಕ್ಕೆ ಅದೆಷ್ಟೋ ದಿನಗಳೇ ಬೇಕಾದೀತು.
ಹ್ಮ್ ಹಾ ಬೇಕಾಗುತ್ತದೆ.
ಅದೆಷ್ಟೋ ಅನ್ಯಾಯವನ್ನು ಮಾಡುತ್ತಾ ಮುಂದುವರಿದ ಮುಂದುವರಿತಾ ಬರ್ತಾ ಇದ್ದವನು ಈತ.
ಮತ್ತೆ ಇವನನ್ನು ಕರೆಯುವುದು ಜಗಕ್ಕೆ ಹಿತವನ್ನು ಶಕ್ರ.
ಹೌದಲ್ವೇ?
ಜಗಕ್ಕೆ ಹಿತವನು ಅಲ್ಲ ಇವ, ಅಹಿತವನು.
ಹ್ಮ್ ಅಣ್ಣ, ಈತನಲ್ಲಿ ಸ್ವಂತ ವಾಹನ ಉಂಟ ಹೇಳು?
ಹ್ಮ್ ಯಾರ್ಯಾರದ್ದಲ್ಲೋ ಇವ ತೆಗೆದುಕೊಂಡು ಬರು.
ಅಲ್ಲ, ಇವನು ಯಾರದೇ ಯಾರದು ಕೊಂಡು ಹೋಗುವುದಲ್ವೇ?
ಹೌದು.
ಕೊಂಡೋಗಿ ಏನಾದ್ರೂ ಪ್ರಯೋಜನ ಉಂಟು ಇವನಿಗೆ?
ಏನು ಪ್ರಯೋಜನ?
ಅಲ್ಲ, ಇವನಿಗೆ ಆ ವಾಹನವನ್ನು ಓಡಿಸಿದಾಗ ಗೊತ್ತುಂಟ?
ಹಾ ಗೊತ್ತಿಲ್ಲ.
ಆಹಾ,
ಎಲ್ಲಿಯಾದ್ರೂ ತೆಗೆದುಕೊಂಡು ಹೋಗಿ ಏನೆಲ್ಲ ಮಾಡಿ.
ಏನೆಲ್ಲ ಮಾಡ್ತಾನೆ.
ಹೌದು.
ಮತ್ತೆ ಇವನು ಹೇಳ್ತಾನೆ, ನನಗೆ ಜನಾರ್ದನ ದಯೆ ಉಂಟು ಎಂಬುದಾಗಿ.
ಜನಾರ್ದನದ ದಯೆಯಿಂದ ಹೀಗೆ ಮಾಡುವುದು,
ಹೀಗೆ ಮಾಡ್ತಾನೆ ಎಂಬುದು ಆತ ಭಾವಿಸಿಕೊಂಡಿದ್ದಾನೆ.
ಹೌದು.
ಅದು ವಿಷಯ ಸರಿ, ಜನಾರ್ದನ ದಯೆ ಉಂಟು.
ಹ್ಮ್ ಹಾ
ಆದರೆ ಜನಾರ್ದನಿಗೆ ದಯೆ ಯಾರ್ದು?
ಯಾರದು?
ಆ ದೇವಿಯ ಪ್ರಸಾದವೇ ಬೇಕು.
ಮತ್ತೆ ದೇವಿ ಪ್ರಸಾದ ಇಲ್ಲದಿದ್ರೆ ಯಾವುದಾಗುವುದಿಲ್ಲ.
ಹೌದಲ್ವೇ? ಖಂಡಿತವಾಗಿರುವುದಕ್ಕೆ ಸಾಧ್ಯವಿಲ್ಲ.
ಅವ ಅದರ ನಿರ್ದೇಶನ ಹೇಗುಂಟು ಹಾಗೆ ಎಲ್ಲರೂ ನಡೆದುಕೊಂಡು ಹೋಗಬೇಕು.
ಆಗ ಈತ ಹೇಳಿದಲ್ಲ ಎಂಬುದಾಗಿ, ಮೇಷ ವೃಷಣ.
ಹೌದು. ಹಾ ಹೌದು. ಅವನಿಗೆ ಅಂಡವನ್ನು ಕಳೆದುಕೊಂಡಾಗ ಆಡಿನ ಅಂಡವನ್ನು ತಂದು ನಾವೇ ಅಲ್ವ, ಅದಕ್ಕೆ ನಾವು ಬೇಕಾಗ್ತದೆ.
ಹ್ಮ್ ಪುರುಷತ್ವ ಇದ್ದ ಜೋಡಣೆ ಮಾಡುದು ಯಾರು? ಅದಕ್ಕೆಲ್ಲ ನಾವು ಬೇಕು.
ಹೌದು.
ಈ ಸಂದರ್ಭದಲ್ಲಿ ಈ ಭಕ್ತಿಯಲ್ಲಿ ಕುಳಿತುಕೊಳ್ಳುವುದಕ್ಕೆ ನಾವು ಅಯೋಗ್ಯರೆನ್ನುವಾಗಿ ಈತ ಹೇಳ್ತಾ ಇದ್ದಾನಲ್ಲ, ಹೋತ ಎಂಬುದಾಗಿ ಆತನನ್ನು ಹೇಳಿದ್ರಲ್ಲ,
ಹ್ಮ್ ಹಾ ಹೌದು. ಹೋತವ ಅಲ್ಲ, ಇವನೇ ದೊಡ್ಡ.
ಇವನೇ ದೊಡ್ಡ ಹೋತ.
ಹೌದು.
ಅವರ ಯೋಗ್ಯತೆಯನ್ನು ಅರಿಯದೆ ಈ ರೀತಿಯಾಗಿ ಇವನು ಹೇಳಿದ್ದಾನಲ್ಲ, ಅದು ಕೂಡ ಈ ಸಭೆಯಲ್ಲಿ ನಾವಿರುವುದು ಸರಿಯ?
ಹ್ಮ್ ಹೌದು. ಹ್ಮ್ ಸರಿಯಲ್ಲ.
ದೇವಲೋಕಕ್ಕೆ ನಾವು ಬರಲೇಬಾರದು.
ಹೋಗುವಂತಕ್ಕಿಂತ ಮೊದಲಾಗಿ ನಮ್ಮ ಯೋಗ್ಯತೆ ಏನು ಎನ್ನುವುದನ್ನು ಇವನಿಗೆ ಹೇಳಬೇಕು.
ಶಪಥ ಮಾಡಿ ನಾವು ಹೋಗ್ಬೇಕು.
ಏ ದೇವೇಂದ್ರ, ನಿನ್ನ ಕೇಳಿಸ್ಲಿಕ್ಕಿಲ್ಲ ಈಗ ಅವ.
ಕೇಳುವುದಿಲ್ಲ ಅವನಿಗೆ. ಅವನು ಮಾತನಾಡಿದ್ರೆ ಜಾಗ್ರತೆ ಅವನಿಗೆ.
ಯಾಕೆ ಅವನ ಬಗ್ಗೆ ನಾವು ಗುಣಗಾನ ಮಾಡಿದ್ದಂತೆ, ಅದಕ್ಕೆ ಅವ ತಲೆ ಎತ್ತುವುದಿಲ್ಲ.
ಆಹಾ, ಹೌದೌದೌದು.
ಈಗ ಕೇಳಸದಿದ್ರೆ ಏನಂತೆ, ಅವನಿಗೆ ಕೇಳುವ ಹಾಗೆ ಹೇಳಬೇಕು.
ಹ್ಮ್
ಸೆರಗಿನಲ್ಲಿ ಗಂಟಿಟ್ಟುಕೊಳ್ಳಬೇಕು ದೇವೇಂದ್ರ. ತುಂಬಿದಂತಹ ಸಭೆಯಲ್ಲಿ ಅಶ್ವಿನಿ ಕುಮಾರಕರಿಗೆ ಸುರಪಂಕ್ತಿಯಲ್ಲಿ ಸ್ಥಾನ ಉಂಟು, ನಾವು ಮಾಡಿಸ್ತೇವೆ.
ಮಾಡಿಸದೆ ಹೋದ್ರೆ ಸೂರ್ಯನ ಪುತ್ರ ನಾವು ಅಲ್ಲ ಅಲ್ಲ.
ಅಲ್ಲ, ನವ ಬಾರಿ ಭಾವಿಸಿರಬಹುದು ಇಲ್ಲಿಯವರೆಗೆ ಕಥಾನಾಯಕ ದೇವೇಂದ್ರ ಎನ್ನುವ ಹಾಗೆ.
ಅದವನು ಭಾವಿಸಿದ್ದು.
ಆದ್ರೆ ನಿಜವಾದ ಕಥಾನಾಯಕರು ಯಾರು ಎನ್ನುವುದನ್ನು ನಾವು ತೋರಿಸಿಕೊಡಬೇಕು.
ಅಶ್ವಿನಿ ಕುಮಾರರು ಹೌದಲ್ವೇ?
ಇಲ್ಲಿಯವರೆಗೆ ನಡೆದದ್ದು ಆಟ ಅಂತ ಅವರು ಭಾವಿಸಿದ್ದಾರೆ.
ಆಹಾ.
ಆದ್ರೆ ಆಟ ಇಲ್ಲಿಗೆ ಪ್ರಾರಂಭ ಆಗಲಿಲ್ಲ. ಆಟ ಪ್ರಾರಂಭ ಆಗುವುದು ಇನ್ನು ಮುಂದಕ್ಕೆ. ಆ ಆಟ ಏನು ಎನ್ನುವುದನ್ನು ನೋಡದೆ ಯಾರು ಎದ್ದು ಹೋಗಬಾರದು.
ಯಾಕೆ ಇಲ್ಲಿ ನಿಲ್ಲುವುದು? ಹೊರಡೋಣ.
ಹೊರಡುವ.